ಡಿಕೆಶಿ ಸಿಎಂ ಆಗೋದಕ್ಕೆ ತೆಲಂಗಾಣಕ್ಕೆ ನೀರು ಹರಿಸಿದ್ದಾರೆ. ಯಾದಗಿರಿಯಲ್ಲಿ ಮಾಜಿ ಸಚಿವ ರಾಜುಗೌಡ ಬಾಂಬ್ ಸಿಡಿಸಿದ್ದಾರೆ. ಡಿಕೆಶಿಗೆ ಹೈಕಮಾಂಡ್ ಮೆಚ್ಚಿಸಿ ಬೇಗ ಸಿಎಂ ಆಗೋ ಕನಸಿದೆ. ಹೈಕಮಾಂಡ್ ಕೊಡು ಅಂದ್ರೆ ತೆಲಂಗಾಣಕ್ಕೆ ನೀರು ಹರಿಸ್ತಾರೆ. ಎಸ್ಸಿ ಎಸ್ಪಿ ಟಿಎಸ್ಪಿ ದುಡ್ಡು ತೆಲಂಗಾಣಕ್ಕೆ, ನೀರು ತೆಲಂಗಾಣಕ್ಕೆ. ಕಲ್ಯಾಣ ಕರ್ನಾಟಕ ಭಾಗದ ಜನರ ಅವಶ್ಯಕತೆ ಡಿಕೆಶಿಗಿಲ್ಲ ಅಂತ ಮಾಜಿ ಸಚಿವ ರಾಜುಗೌಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಷ್ಟೇ ಕಲಬುರಗಿ ವಿಭಾಗೀಯ ಪೀಠ ಕೃಷ್ಣ ಅಚ್ಚು ಪ್ರದೇಶದ ರೈತರಿಗೆ ನೀರು ಹರಿಸುವಂತೆ ಆದೇಶವನ್ನು ನೀಡಿತ್ತು. ಈ ಬಗ್ಗೆ ಮಾತಾಡೋದಕ್ಕೆ ನೀರು ಬಿಡಿಸುವಂತೆ ಆಗ್ರಹಿಸಿ ಹೋರಾಟ ಮಾಡಿರ್ತಕ್ಕಂಥ ಮಾಜಿ ಸಚಿವ ರಾಜುಗೌಡ ಅವರು ನಮ್ಮ ಜೊತೆ ಅವ್ರನ್ನ ಮಾತಾಡಿಸ್ತೀನಿ.
ನೋಡ್ರಿ, ಸರ್ಕಾರ ಭಾಳ ಬಂಡತನಕ್ಕೆ ಇಳಿದಿದೆ, ರೈತ ವಿರೋಧಿ ನೀತಿಯನ್ನು ಅಳವಡಿಸ್ತದೆ. ಈಗೇನು ಅವರು ಸ್ಟೇ ತಂದಿರ, ಇದು ನಮ್ಮ ಆದೇಶಕ್ಕೆ ಸ್ಟೇ ತಂದದ್ದಲ್ಲ, ರೈತರ ಜೀವನ ಜೊತೆಗೆ ಚೆಲ್ಲಾಟ ಆಡೋಕ್ಕೋಸ್ಕರ ಸ್ಟೇ ತಂದಿದ್ದಾರೆ. ಸ್ಟೇ ತರಲ್ಲಿ ಒಂದು ಅಂಶವನ್ನು ಹೇಳಿದ್ದಾರೆ, ನಾವು ನೀರು ಬಿಡೋಕ್ಕೆ ತಯಾರಿದ್ದೇವೆ, ಲಭ್ಯತೆ ನೋಡಿ ಬಿಡ್ತೀವಿ ಅಂತೇಳಿ. ಮತ್ತು ನೀವು ಕೋರ್ಟಿಗೆ ಹೋಗೋಂಥ ಸಂದರ್ಭದಲ್ಲಿ ಲಭ್ಯತೆ ನೋಡ್ಲಾರ್ದ ಹೋದ್ರೆ ಸರ್ಕಾರ ಉದ್ದೇಶ ಏನು? ಈ ಭಾಗದ ನಾರಾಯಣಪುರ ಬಲದಂಡೆ ಎಡದಂಡೆ ಕಾಲುವೆ ಜನರಿಗೆ ನೀರು ಕೊಡಬಾರ್ದು ಅನ್ನೋ ಉದ್ದೇಶನೇ ಇದೆ. ನನಗೆಲ್ಲೋ ಒಂದು ಕಡೆ ಅನಿಸ್ತದೆ, ಅವರವರ ತಿಕ್ಕಾಟ, ಅವರವರ ಮುಖ್ಯಮಂತ್ರಿಯ ಸೀಟಿನ ಗುದ್ದಾಟಕ್ಕೋಸ್ಕರ ನಮ್ಮ ಭಾಗದ ಜನರ ಪ್ರಾಣ ಸಂಕಟದಲ್ಲಿದ್ದಾರೆ ಅನ್ನೋದು ಅನಿಸ್ತದೆ. ಯಾಕಂತಂದರೆ ಎಲ್ಲೋ ಒಂದು ಯೋಚನೆ ಬರ್ತದೆ, ಇಲ್ಲಿ ಗೆದ್ದಿಂದಂಥವ್ರು ಎಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಹೆಸ್ರ ಮೇಲೆ ಗೆದ್ದಂಥವ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.